Agni, forever on fire.
ಸಚಿವ ಜಮೀರ್ ಪುತ್ರ ಜೈದ್ ಖಾನ್ ನಟನೆಯ ಕಲ್ಟ್ ಚಿತ್ರತಂಡದ ಎಡವಟ್ಟು ಇದು. ಚಿತ್ರದ ನಾಯಕ ಜೈದ್ ಹಾಗೂ ನಿರ್ದೇಶಕ ಅನಿಲ್ ಮೇಲೆ ಗಂಭೀರವಾದಂಥ ಆರೋಪ ಕೇಳಿಬರ್ತಾ ಇದೆ. ಚಿತ್ರತಂಡದ ಎಡವಟ್ಟಿಗೆ ಡ್ರೋನ್ ಟೆಕ್ನಿಷಿಯನ್ ಆತ್ಮಹತ್ಯೆಗೆ ಯತ್ನಿಸಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸಂತೋಷ್ ಆತ್ಮಹತ್ಯೆಗೆ ಯತ್ನಿಸಿದಂತ ಡ್ರೋನ್ ಟೆಕ್ನಿಷಿಯನ್ ಬೆಂಗಳೂರಿನ ಮಾಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ಏನ್ ಎಡವಟ್ಟಾಗಿದೆ, ಯಾವ ಕಾರಣಕ್ಕೆ ಆತ್ಮಹತ್ಯೆಗೆ ಯತ್ನಿಸಲಾಗಿದೆ ನೋಡ್ತಾ ಹೋಗೋಣ. ಸಚಿವ ಜಮೀರ್ ಪುತ್ರ ಜೈದ್ ಖಾನ್ ನಟನೆಯ ಕಲ್ಟ್ ಚಿತ್ರತಂಡದಿಂದ ಆದಂತ ಎಡವಟ್ಟಿನಿಂದ ದುಡುಕಿನ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಚಿತ್ರದ ನಾಯಕ ಜೈದ್ ಹಾಗೂ ನಿರ್ದೇಶಕ ಅನಿಲ್ ಮೇಲೆ ಗಂಭೀರವಾದಂಥ ಆರೋಪ ಇದೀಗ ಕೇಳಿಬರ್ತಾ ಇದೆ. ಚಿತ್ರತಂಡದ ಎಡವಟ್ಟಿಗೆ ಡ್ರೋನ್ ಟೆಕ್ನಿಷಿಯನ್ ಆತ್ಮಹತ್ಯೆಗೆ ಯತ್ನಿಸಲಾಗಿದೆ. ಸಂತೋಷ್ ಡ್ರೋನ್ ಟೆಕ್ನಿಷಿಯನ್ ಆತ್ಮಹತ್ಯೆಗೆ ಯತ್ನಿಸಿರುವಂಥದ್ದು. ಬೆಂಗಳೂರಿನ ಮಾಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಕಲ್ಟ್ ಚಿತ್ರತಂಡ ಒಂದು ಎಡವಟ್ಟು ಮಾಡಿಕೊಂಡಿದೆ. ಈ ಸಂದರ್ಭದಲ್ಲಿ ಟೆಕ್ನಿಷಿಯನ್ ಆತ್ಮಹತ್ಯೆಗೆ ಯತ್ನಿಸಿರುವಂತಹ ಘಟನೆ ಇದು. ಕಳೆದ 25ರಂದು ಚಿತ್ರದುರ್ಗದಲ್ಲಿ ಶೂಟಿಂಗ್ ಅನ್ನ ನಡೆಸ್ತಾ ಇತ್ತು ಕಲ್ಟ್ ಚಿತ್ರತಂಡ. ಕಲ್ಟ್ ಚಿತ್ರಕ್ಕೆ ಡ್ರೋನ್ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದ ಸಂತೋಷ್ 25 ಲಕ್ಷ ಸಾಲ ಮಾಡಿ ಡ್ರೋನ್ ಅನ್ನ ಖರೀದಿಸಿದ್ದಾರೆ. ಶೂಟಿಂಗ್ ಮಾಡ್ತಾ ಇದ್ರು ಸಂತೋಷ್ ಆ ಎಲ್ಲ ಶೂಟಿಂಗ್ ಅನ್ನ ಮುಗಿಸೂ ಕೊಟ್ಟಿದ್ದಾರೆ. ಈ ವೇಳೆ ಡ್ರೋನ್ ವಿಂಡ್ ಫ್ಯಾನ್ಗೆ ಟಚ್ ಆಗಿ ಪೀಸ್ ಪೀಸ್ ಆಗ್ಬಿಟ್ಟಿತ್ತು. ಮೊದಲೇ ರಿಸ್ಕ್ ಇದೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ರು. ನಿರ್ದೇಶಕ ಮಾಡಲೇಬೇಕು ಅಂತ ಹೇಳಿದ್ರು. ಇದಾದ ಬಳಿಕ ಸಂತೋಷ್ಗೆ ಕೊಂಚವೂ ನಷ್ಟವನ್ನ ಕಟ್ಟಿಕೊಟ್ಟಿಲ್ಲ ಚಿತ್ರತಂಡ. ಕಲ್ಟ್ ಚಿತ್ರವನ್ನ ನಿರ್ಮಾಣ ಮಾಡ್ತಾ ಇದ್ದ ಸಚಿವ ಜಮೀರ್ ಪುತ್ರ ಜೈದ್ ಖಾನ್. ಹೀಗಾಗಿ ಜೈದ್ ಬಳಿ ಕೇಳ್ಕೊಂಡಿದ್ದ ಡ್ರೋನ್ ಟೆಕ್ನಿಷಿಯನ್ ಸಂತೋಷ್. ಆದರೆ ಸಂತೋಷ್ ಬಳಿ ವೈಟ್ ಪೇಪರ್ ಮೇಲೆ ಜೈದ್ ಸಹಿ ಮಾಡಿಸ್ಕೊಂಡಿರುವಂತ ಗಂಭೀರವಾದಂಥ ಆರೋಪ ಕೂಡ ಇದೆ. 1.5 ಲಕ್ಷ ಮೌಲ್ಯದ ಮೆಮೊರಿ ಕಾರ್ಡನ್ನ ಕಿತ್ಕೊಂಡಿದ್ದಾರೆ ಅನ್ನುವಂಥ ಆರೋಪ ಕೂಡ ಮಾಡಲಾಗ್ತಾ ಇದೆ. ಇದಕ್ಕೆ ನೊಂದು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಟೆಕ್ನಿಷಿಯನ್ ಸಂತೋಷ್. ಈ ಸಂಬಂಧ ಮಾಗಡಿ ರೋಡ್ ಠಾಣೆಗೆ ದೂರನ್ನ ಕೂಡ ನೀಡಿದ್ದಾರೆ ಸಂತೋಷ್ ಅಕ್ಕ. ಆದರೆ ದೂರನ್ನ ಸ್ವೀಕರಿಸಿಲ್ಲ, ಆ ಕಾರಣಕ್ಕಾಗಿ ವಾಪಸ್ ಬಂದಿದ್ದಾರೆ. ಚಿತ್ರತಂಡದವರು ಮಾಡಿದಂಥ ಮಹಾ ಮೋಸದಿಂದ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅವರ ಸದ್ಯದ ಪರಿಸ್ಥಿತಿ ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕು. ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಚಿತ್ರತಂಡದವರ ಬಳಿ ಹೇಳಿದ್ರಂತೆ, ಇಲ್ಲ ಆಗಲ್ಲ, ಡ್ರೋನ್ ಹಾರಿಸಿದ್ರೆ ಸಮಸ್ಯೆ ಆಗತ್ತೆ ಅಂತ. ಇಲ್ಲ ಇಲ್ಲ ಹಾರಿಸಲೇಬೇಕು ಅಂತ ಹೇಳಿದ್ಕೆ ಹಾರಿಸಿದ್ದಾರೆ. ಅದೆಲ್ಲವೂ ಕೂಡ ಕಟ್ಟಾಗೋಗಿದೆ. ಮೆಮೊರಿ ಕಾರ್ಡನ್ನು ಕಿತ್ಕೊಂಡಿದ್ದಾರೆ. ಈ ಸಮಸ್ಯೆ ಏನು ಅಂತ ಹೇಳ್ಕೊಳ್ಳೋದಕ್ಕೆ ಹೋಗಿದ್ದಕ್ಕೆ ಜೈದವರು ಖಾಲಿ ಪೇಪರ್ ಮೇಲೆ ಸಹಿ ಹಾಕಿಸ್ಕೊಂಡಿದ್ದಾರೆ. ಏನು ಸಹಿ ಹಾಕಿಸ್ಕೊಂಡಿದ್ದಾರೆ, ಯಾಕೆ ಸಹಿ ಹಾಕಿಸ್ಕೊಂಡಿದ್ದಾರೆ ಮಾಹಿತಿ ಗೊತ್ತಾಗಬೇಕಾಗಿದೆ. ಸುಮಾರು 25 ಲಕ್ಷ ಲಾಸ್ ಆಗಿದೆ. ಇದರಿಂದ ಏನು ಮಾಡಬೇಕು ಅಂತ ಗೊತ್ತಾಗದೇ ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾರೆ. ಸದ್ಯ ಪೊಲೀಸ್ ಠಾಣೆಗೆ ಕಂಪ್ಲೇಂಟನ್ನು ಕೊಡೋದಕ್ಕೆ ಅಂತ ಸಂತೋಷ್ ಅವರ ಅಕ್ಕ ಹೋದ್ರೂ ಕೂಡ ಕಂಪ್ಲೇಂಟನ್ನು ತೆಗೆದುಕೊಂಡಿಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ.
रात रात में है ना इधर जैसा कुछ अंदर में जो एडवर्टाइज दिया है ना, अंदर में कुछ
हाँ,
वो है, लेकिन वो दर्द नहीं रहे। जब इंजेक्शन देता है ना, वो इंजेक्शन जमता है ना उधर, इंजेक्शन जमता है ना उधर,
इंजेक्ट करता है ना वो।
ಬ್ರದರ್ ಅವರು ಬ್ರದರ್.
तो
ಹಾಂ.
उस टाइम ऐसा होता है, हाथ उठा के उस वो इंजेक्शन मसाज नहीं किया इसलिए।
इसलिए हाँ, इसलिए मसाज करना है। पेशेंट को बोलता है तो नहीं।
रात रात में है ना इधर जैसा कुछ अंदर में जो एडवर्टाइज दिया है ना, अंदर में कुछ
हाँ,
वो है, लेकिन वो दर्द नहीं रहे। जब इंजेक्शन देता है ना, वो इंजेक्शन जमता है ना उधर, इंजेक्शन जमता है ना उधर,
इंजेक्ट करता है ना वो।
ಬ್ರದರ್ ಅವರು ಬ್ರದರ್. ಹಾಂ.
तो उस टाइम ऐसा होता है, हाथ उठा के उस वो इंजेक्शन मसाज नहीं
ಎಸ್ ನೋಡಿ, ಚಿತ್ರತಂಡದವರು ಕೇಳ್ಕೊಂಡ್ರಂತೆ ಶೂಟಿಂಗ್ ಇದೆ, ಡ್ರೋನ್ ತರಬೇಕು ಅಂತ. ಓಕೆ ಆಯಿತು ಅಂತ ಪಾಪ ಡ್ರೋನ್ ತೆಗೆದುಕೊಂಡು ಹೋಗಿದ್ದಾರೆ. 25 ಲಕ್ಷ ಏನೋ ಸಾಲ ಮಾಡಿಕೊಂಡು ಶೂಟಿಂಗ್ ಅಲ್ವಾ, ಮುಗಿಸ್ಕೊಟ್ರೆ ಇವ್ರು ನಮಗೆ ಕಾಸು ಕೊಡ್ತಾರೆ ಅಂತ ತೆಗೆದುಕೊಂಡು ಹೋಗಿದ್ದಾರೆ. ಅಲ್ಲಿನ ಲೊಕೇಶನ್ ನೋಡ್ತಾ ಇದ್ದಾಗೆ ಹೇಳಿದ್ದಾರೆ, ಇಲ್ಲಿ ಡ್ರೋನ್ ಹಚ್ಚೋಕ್ಕಾಗಲ್ಲ, ಕಷ್ಟ ಆಗತ್ತೆ, ಸಮಸ್ಯೆ ಆಗತ್ತೆ, ಏನಾದರೂ ಆದರೆ ಮತ್ತೆ ಡ್ರೋನ್ಗೆ ಡ್ಯಾಮೇಜ್ ಆಗತ್ತೆ ಅಂತ. ಇಲ್ಲ ಪರವಾಗಿಲ್ಲ, ಏನು ಡ್ಯಾಮೇಜ್ ಆಗಲ್ಲ, ನಾವಿದ್ದೀವಿ, ಹಾರಿಸು ಹಾರಿಸು ಅಂತ ಹೇಳಿ ಟೆಕ್ನಿಷಿಯನ್ಗೆ ಒತ್ತಾಯ ಮಾಡಿದ್ದಾರೆ. ಅವರು ಡ್ರೋನ್ ಕೂಡ ಹಾರಿಸಿದ್ದಾರೆ. ಅದಾದ ಮೇಲೆ ಹೈಟ್ ಜಾಗದಲ್ಲಿ ಚಿತ್ರೀಕರಣ ಆಗ್ತಾ ಇದ್ದಿದ್ರಿಂದ ಡ್ರೋನ್ಗೆ ಜಖಮ್ ಆಗಿದೆ, ಕೆಲವೊಂದಷ್ಟು ಐಟಮ್ಸ್ಗಳು ಮುರಿದು ಕೆಳಗಡೆ ಬಿದ್ದೋಗಿದೆ. ಅದಕ್ಕೆ ನನಗೆ ಲಾಸ್ ಆಗಿದೆ, ನನಗೆ ಹಣ ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಅದಕ್ಕೆ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಇನ್ನೇನು ಚಿತ್ರದ ಹೀರೋ ಜಮೀರ್ ಅವರ ಪುತ್ರ ಜೈದ್ ಅವರೇ ನಿರ್ಮಾಪಕರು ಕೂಡ ಆಗಿದ್ರಿಂದ ಅವ್ರ ಬಳಿ ಹೋಗಿ ಹೇಳಿದ್ದಾರೆ, ಹಿಂಗೆ ಹಿಂಗಾಗಿದೆ, ಇಷ್ಟು ಲಾಸ್ ಆಗಿದೆ, ನನಗೆ ನೀವು ಹಿಂಗೆ ಹಣ ಕೊಡಬೇಕು ಅಂತ. ಆಯಿತು ಓಕೆ ಅಂತ ಹೇಳಿ ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಡಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಳ್ಳೋ ಹಾಗೆ ಇಲ್ಲ. ಯಾಕೆ ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಡ್ರು? ಕೊಡಬೇಕಾ, ಅದು ಎಷ್ಟು ನಷ್ಟ ಆಗಿದೆ ಅಷ್ಟು ದುಡ್ಡನ್ನು ಕೊಡಬೇಕಿತ್ತು, ಕೊಡೋಕ್ಕಾಗಲ್ವಾ, ಕೊಡಲ್ಲ ಅಂತ ಹೇಳಿ ಕಳಿಸ್ಬೇಕಿತ್ತು. ಅದನ್ನು ಹೊರತುಪಡಿಸಿ ಖಾಲಿ ಪೇಪರ್ ಮೇಲೆ ಯಾಕೆ ಸಹಿ ಮಾಡಿಸ್ಕೊಂಡ್ರು ಅನ್ನೋದು ಕೂಡ ಪ್ರಶ್ನೆ ಆಗಿದೆ. ಈ ವಿಚಾರವನ್ನ ಸಂತೋಷ್, ಈಗ ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾರಲ್ಲ ಟೆಕ್ನಿಷಿಯನ್ ಸಂತೋಷ್ ಅವರು ಅವರ ಫ್ಯಾಮಿಲಿ ಬಳಿ ಹೇಳ್ಕೊಂಡಿದ್ದಾರೆ. 25 ಲಕ್ಷ ಲಾಸ್ ಆಗಿದ್ರಿಂದ ಹಣವನ್ನು ಭರಿಸೋದಕ್ಕೆ ಆಗದೇನೆ ಸೂಸೈಡ್ಗೂ ಕೂಡ ಪ್ರಯತ್ನಿಸಿದ್ದಾರೆ. ಸದ್ಯ ಅವರ ಸ್ಥಿತಿ ಕೂಡ ಗಂಭೀರವಾಗಿದೆ. ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು ಟ್ರೀಟ್ಮೆಂಟ್ ಅನ್ನು ಕೊಡಲಾಗ್ತಾ ಇದೆ. ಇದರ ನಡುವೆ ಸಂತೋಷ್ ಅವರ ಅಕ್ಕ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ನನ್ನ ತಮ್ಮನಿಗೆ ಹಿಂಗಾಗಿದೆ, ಅನ್ಯಾಯ ಆಗಿದೆ, ಇವ್ರ ಕಡೆಯಿಂದನೇ ಅನ್ಯಾಯ ಆಗಿದೆ, ನ್ಯಾಯ ಬೇಕು ಅಂತ ಕೇಳಬೇಕು ಅಂತ ಹೋಗಿದ್ದಾರೆ. ವಿಚಾರ ಎಲ್ಲವನ್ನೂ ತಿಳ್ಕೊಂಡಿರುವಂಥ ಪೊಲೀಸರು ಯಾವುದೇ ರೀತಿಯಾದಂಥ FIR ಅನ್ನು ದಾಖಲು ಮಾಡಿಲ್ಲ, ಕಂಪ್ಲೇಂಟನ್ನೇ ತೆಗೆದುಕೊಂಡಿಲ್ಲ, ಹೋಗಿ ಅಂತ ಹೇಳಿ ವಾಪಸ್ ಕಳಿಸಿದ್ದಾರೆ. ಇದೀಗ ಮನನೊಂದಿದ್ದಾರೆ, ನಮಗೆ ನ್ಯಾಯ ಬೇಕು ಅಂತ ಕೇಳ್ತಾ ಇದ್ದಾರೆ. ಸಚಿವರ ಪುತ್ರ ಅನ್ನುವಂಥ ಕಾರಣಕ್ಕೆ ಈ ರೀತಿಯಾಗಿ ಮಾಡಿದ್ರಾ? ಈ ಥರ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಖಾಲಿ ಪೇಪರ್ನಲ್ಲಿ ಸೈನ್ ಮಾಡಿಸ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ? ಯಾಕೆ ಮಾಡಿಸ್ಕೊಂಡ್ರು? ಏನು ಬೆದರಿಕೆ ಹಾಕಿದ್ರಾ? ಏನಾದರೂ ಒತ್ತಡ ಇತ್ತಾ? ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. ನೋಡಿ, ಕಲ್ಟ್ ಚಿತ್ರದ ಬಗ್ಗೆ ಹೆಚ್ಚಿನ ನಿರೀಕ್ಷೆ ಅಂತೂ ಇದೆ. ಈಗ ಆಲ್ರೆಡಿ ಬನಾರಸ್ ಅನ್ನುವಂಥ ಒಂದು ಸಿನಿಮಾವನ್ನ ಮಾಡಿದ್ದಾರೆ ಜೈದ್. ಒಳ್ಳೆಯ ನಟನಾಗ್ತಾನೆ. ಸೊ ಮುಂದಿನ ಸಿನಿಮಾಗಳಲ್ಲಿ ಅದ್ಭುತವಾಗಿ ಆ್ಯಕ್ಟಿಂಗನ್ನು ಮಾಡ್ತಾರೆ, ಸಿನಿಮಾ ಹಿಟ್ ಆಗಬೇಕು ಅಂತ ಒಂದು ಭರವಸೆ ಇತ್ತು. ಇಂಥ ಸಂದರ್ಭದಲ್ಲಿ ಈ ಥರದ ಎಡವಟ್ಟು ಮಾಡ್ಕೊಂಡಿರೋದು ಅವ್ರಿಗೂ ಕೂಡ ಡ್ಯಾಮೇಜ್ ಆಗತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನು ಪ್ರತಿಕ್ರಿಯೆ ಕೊಡ್ತಾರೆ, ಏನು ಹೇಳ್ತಾರೆ ಅನ್ನೋದು ಕುತೂಹಲ ಕಾರಣವಾಗ್ತಾ ಇದೆ.